ಮುಡಾದ ಹಗರಣದಲ್ಲಿ ಹೇಗಾದ್ರೂ ಮಾಡಿ ಸಿಎಂ ತಲೆದಂಡ ಪಡೆಯಲೇಬೇಕೆಂಬ ಹಠಕ್ಕೆ ಬಿದ್ದಿದ್ದಾವೆ ಪ್ರತಿಪಕ್ಷಗಳು. ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರು ಹಾಗೂ ಬಳ್ಳಾರಿಗೆ ಪಾದಯಾತ್ರೆಗೆ ದೋಸ್ತಿಗಳು ರೆಡಿ ಆಗ್ಬಿಟ್ಟಿದ್ದಾರೆ. ಮತ್ತೊಂದ್ ಕಡೆ ಮುಡಾದಲ್ಲಿ ನಿಮ್ಮ ಪಾಲು ಕೂಡ ಇದೆ ಅಂತ ಹೇಳಿದಂತ ಸಿಎಂ ವಿರುದ್ಧ ಎಚ್ಡಿಕೆ ನಿಗ್ಗಿ ನಿಗ್ಗಿ ಕೆಂಡ ಕಾರಿದ್ದಾರೆ.
ಮೂಡಾ ಅಕ್ರಮದಲ್ಲಿ ಸಿಎಂ ತಲೆದಂಡಕ್ಕೆ ಪಟ್ಟು, ರಾಜೀನಾಮೆ ಪಡೆಯಲು ದೋಸ್ತಿಗಳ ಪಾದಯಾತ್ರೆ. ಭ್ರಷ್ಟಾಚಾರದ ಕುಣಿಕೆಗೆ ಸಿದ್ದರಾಮಯ್ಯ ಅವರನ್ನ ಸಿಲುಕಿಸಿ ರಾಜ್ಯ ಕಾಂಗ್ರೆಸ್ ಹಣಿಯಲು ಬಿಜೆಪಿ ಜೆಡಿಎಸ್ ಇನ್ನಿಲ್ಲದ ರಣತಂತ್ರ ಮಾಡ್ತಿದೆ. ಸದನದಲ್ಲಿ ಮೂಡಾ ಸದ್ದು ಮಾಡಿದ್ದಾಯ್ತು, ವಿಧಾನಸೌಧಕ್ಕೆ ಮುತ್ತಿಗೆಯೂ ಆಯ್ತು, ರಾಜ್ಯಪಾಲರ ಅಂಗಳಕ್ಕೆ ದೂರು ಕೊಟ್ಟಿದ್ದೂ ಆಯ್ತು. ಈಗ ಬೆಂಗಳೂರು ಮತ್ತು ಬಳ್ಳಾರಿಗೆ ಪಾದಯಾತ್ರೆ ಮಾಡೋ ಮೂಲಕ ಮೂಡಾ ಹಾಗೂ ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರವನ್ನ ಸುಳಿಯಲ್ಲಿ ಸಿಲುಕಿಸೋದಲ್ಲದೆ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಸಜ್ಜಾಗಿದ್ದಾರೆ. ಇದಕ್ಕಾಗಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ದೋಸ್ತಿಗಳ ಸಭೆ ನಡೆಯಿತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಕೇಂದ್ರ ಸಚಿವರಾದ hd kumaraswamy, ಪ್ರಹ್ಲಾದ್ ಜೋಶಿ, ಮಾಜಿ ಸಿಎಂ ಡಿವಿ ಸದಾನಂದಗೌಡ ಸೇರಿ ಹಲವರು ಭಾಗಿಯಾಗಿದ್ರು. ದೋಸ್ತಿಗಳ ಪಾದಯಾತ್ರೆ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಮೈಸೂರು ಬಳ್ಳಾರಿಗೆ ಎರಡು ಹಂತದಲ್ಲಿ ಪಾದಯಾತ್ರೆ ನಡೆಸಲು ನಿರ್ಧರಿಸಲಾಗಿದ್ದು, ಆಗಸ್ಟ್ ಮೂರರಿಂದ ಮೈಸೂರಿಗೆ ಪಾದಯಾತ್ರೆ ಆರಂಭವಾಗಲಿದೆ. ಅಂದು ಬೆಂಗಳೂರಿನ ನೈಸ್ ರಸ್ತೆ ಜಂಕ್ಷನ್ನಿಂದ ಪಾದಯಾತ್ರೆ ಶುರುವಾಗಲಿದ್ದು, ದಿನಕ್ಕೆ ಇಪ್ಪತ್ತು ಕಿಲೋಮೀಟರ್ನಂತೆ ರಾಮನಗರ, ಚನ್ನಪಟ್ಟಣ, ಮದ್ದೂರು ಮಾರ್ಗದಲ್ಲಿ ಸಂಚರಿಸಲಾಗುವುದು. ಆಗಸ್ಟ್ ಹತ್ತರಂದು ಮೈಸೂರಿನಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದ್ದು, ಈ ವೇಳೆ ರಾಷ್ಟ್ರಮಟ್ಟದ ನಾಯಕರಿಗೆ ಆಹ್ವಾನ ನೀಡಲು ನಿರ್ಧರಿಸಲಾಗಿದೆ.
ಮೈಸೂರಿನ ಮೂಡ ಹಗರಣ ಇರ್ಬೋದು, ಮತ್ತೆ S C P T S P ನಲ್ಲಿ ಏನು ಇವತ್ತು ದಲಿತರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನ ಕೊಡದನೆ ಇವತ್ತು ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಎಲ್ಲ ವಿಚಾರಗಳನ್ನ ತೆಗೆದುಕೊಂಡು ಮುಂದಿನ ಶನಿವಾರ ಬೆಂಗಳೂರಿನಿಂದ ನಮ್ಮ ಪಾದಯಾತ್ರೆ ಪ್ರಾರಂಭ ಆಗ್ತದೆ. ಬೆಂಗಳೂರಿನಿಂದ ಮೈಸೂರುವರೆಗೆ ಕನಿಷ್ಠ ಏಳು ದಿನಗಳು ಬೇಕಾಗ್ತದೆ. ಮತ್ತೆ ಮೂರನೇ ತಾರೀಕು ಶನಿವಾರ ನಾವು ಪ್ರಾರಂಭ ಮಾಡೋರಿದ್ದೇವೆ. ಹತ್ತನೇ ತಾರೀಕು ಶನಿವಾರ ಅದು ಸಮಾರೋಪ. ಅವತ್ತು ನಮ್ಮ ಕೇಂದ್ರದಿಂದ ರಾಷ್ಟ್ರೀಯ ನಾಯಕರುಗಳು ಕೂಡ ಬರೋರಿದ್ದಾರೆ.
ಆದಷ್ಟು ಶೀಘ್ರದಲ್ಲೇ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಹೋಗಬೇಕು. ಮೊದಲನೇ ಫೇಸಿನ ಈ ಹೋರಾಟ ಏನಂದ್ರೆ ಇವತ್ತು ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಹೋಗಬೇಕು. ಪಾದಯಾತ್ರೆ ಹೋಗುವಂತ ಟೈಮಲ್ಲಿ ಏನೇನು ಮಾಡಬೇಕು, ಇಬ್ಬರು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಇಬ್ಬರು ಸೇರ್ಕೊಂಡು ಈ ಹೋರಾಟ ಬೆಂಗಳೂರಿನಿಂದ ಪ್ರಾರಂಭ ಆಗಿ ಮೈಸೂರು ತನಕ ಕೂಡ ತಲುಪಬೇಕು. ಮುಂದಿನ ದಿನಗಳಲ್ಲಿ ಇನ್ನ ಬಳ್ಳಾರಿಯಿಂದ ಏನ್ ಮಾಡಬೇಕು ಅನ್ನಂತ ವಿಚಾರವನ್ನು ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕದಿಂದ ಕೂಡ ಇನ್ನ ಹೋರಾಟವನ್ನು ಏನು ಮಾಡಬೇಕು ಅನ್ನಂತ ಕಾರಣದಿಂದ ಇದ್ರ ಬಗ್ಗೆ ಕೂಡ ಚಿಂತನೆ ನಡೀತಾ ಇದೆ.
ಹದಿನೈದು ಸೈಟ್ ಇಲ್ಲದೆ ಇದ್ರೆ ಇಪ್ಪತ್ತು ಸೈಟ್ ತಗೊಳ್ಳಿ, ನಲವತ್ತು ಸೈಟ್ ತಗೊಳ್ಳಿ, ಹೋಗಿ ಹೋಗಿ ಇಂಥದ್ನ ತಗೊಳ್ಳೋದು. ಮೈಸೂರಿನಿಂದ ಎಲ್ಲೂ ಜಾಗವೇ ಇರಲಿಲ್ವಾ?
ಮುಡಾ ಸೈಟ್ ಅಕ್ರಮದಲ್ಲಿ ಎಚ್ಡಿಕೆ ಭಾಗಿ ಎಂದಿದ್ದ ಮಾತಿಗೆ ಕೇಂದ್ರ ಸಚಿವ hd kumaraswamy ತಿರುಗೇಟು ಕೊಟ್ಟಿದ್ದಾರೆ. ಅಲ್ಲದೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಧಿಕಾರಕ್ಕೆ ಬಂದ ಹದಿನೈದು ತಿಂಗಳಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಂತ ಮೊದಲನೇ ದಿನದಿಂದಲೇ ಪ್ರಾರಂಭ ಆಯಿತು ಈ ಸರ್ಕಾರದ ಅಕ್ರಮಗಳು. ಮೈಸೂರಿನ ಮೂಡ ಹಗರಣ, ನಾವು ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರು ಹದಿನೈದು ಸೈಟ್ ತಗೊಂಡಿರೋದಕ್ಕೆ ನಮ್ಮ ತಕರಾರಿಲ್ಲ. ಇನ್ನೂ ಮೂವತ್ತೈದು ಸೈಟ್ ತಗೊಳ್ಳಿ, ಐವತ್ತು ಸೈಟ್ ಮಾಡ್ಕೊಳ್ಳಿ, ನಮ್ಮ ತಕರಾರಿಲ್ಲ ಮುಖ್ಯಮಂತ್ರಿಗೆ ಹೇಳ್ತಕ್ಕಂಥದ್ದು. ಈ ರಾಜ್ಯದಲ್ಲಿ ಕಾನೂನಿನ ವ್ಯಾಪ್ತಿಯೊಳಗೆ ಅವರವರದೇ ಆದಂತಹ ಒಂದು ಆಸ್ತಿ ಗಳಿಕೆಯನ್ನ ಕಾನೂನನ್ನ ಮೀರದೆ ಮಾಡಲಿಕ್ಕೆ ಈ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ.
ಮೊದಲ ಬಾರಿಗೆ ಬಿಜೆಪಿ ಜೆಡಿಎಸ್ ಒಂದು ಪಾದಯಾತ್ರೆ ಮೂಲಕ ಬೆಂಗಳೂರಿಂದ ಮೈಸೂರುವರೆಗೆ ಏನು ಹೋಗ್ತಾ ಇದ್ದೇವೆ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ನಾನು ರಾಜ್ಯದ ಜನತೆಯಲ್ಲಿ ವಿನಂತಿ ಮಾಡ್ತೇನೆ, ಇಂಥ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗಿಬೇಕಾಗಿದೆ. ಅದಕ್ಕಾಗಿ ನೀವೆಲ್ಲ ಸಹಕರಿಸಿ ಹೋರಾಟದಲ್ಲಿ ಭಾಗವಹಿಸಿ ಈ ಭ್ರಷ್ಟ ಸರ್ಕಾರವನ್ನು ಕಿತ್ತಾಕುವಂತ ಕೆಲಸದಲ್ಲಿ ನೀವೆಲ್ಲ ಸಹಕರಿಸಬೇಕು ಅಂತೇಳಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ರಾಜ್ಯದ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋವರೆಗೂ ಸಹ ನಾವು ಇದನ್ನು ನಿಲ್ಲಿಸೋದಿಲ್ಲ. ಈಗಾಗಲೇ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಇದರ ಬಗ್ಗೆ ಸಾಕಷ್ಟು ಚರ್ಚೆಯಾಗಿದೆ.
ಇತ್ತ ಬೆಂಗಳೂರಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕೂಡ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇಂತಹ ನೌಟಂಕಿ ನಾಟಕ ಬಿಡಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
Leave all this natak, nautanki which happens here. Whose money was taken away? Valmiki communities. Is there no sense of outrage? They talk about Nyay during election campaign. Is this Nyay to the S C and S Ts? I want media to ask.
ದೋಸ್ತಿ ಪಾದಯಾತ್ರೆಗೆ ಕೈ ನಾಯಕರು ತಿರುಗೇಟು. ಹಗರಣ ಸದ್ದಿನ ಮಧ್ಯೆ ನಾಳೆ ದೆಹಲಿಗೆ ಸಿಎಂ. ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಪಾದಯಾತ್ರೆ ಪಾಲಿಟಿಕ್ಸ್ಗೆ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದಾರೆ.
ಮಾಜಿ ಸಿ ಎಂ ಯಡಿಯೂರಪ್ಪನವರು ಚಾಲನೆ ಕೊಡಲಿ, ಕುಮಾರಸ್ವಾಮಿಯವರು ಅದರಲ್ಲಿ ಭಾಗವಹಿಸಲಿ, ಬಸವರಾಜ ಬೊಮ್ಮಾಯಿಯವರು ಭಾಗವಹಿಸಲಿ, ಜಗದೀಶ್ ಶೆಟ್ಟರವರು ಅದರ ಮುಖಂಡತ್ವ ವಹಿಸಲಿ. ನಾನು ಇವರೆಲ್ಲರನ್ನೂ ಕೇಳ್ತೀನಿ, ನಿಮ್ಮ ಮೇಲೂ ಅಪವಾದನೆ ಬಂದಿದ್ವಲ್ಲ, ಅಲಿಗೇಷನ್ ಬಂದಿತ್ತಲ್ಲ, ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ಅಲಿಗೇಷನ್ ಬಂದಿತ್ತಲ್ಲ, ಅವಾಗ ಎನ್ಕ್ವೈರಿ ಕಮಿಷನ್ ಮಾಡಿದ್ರಿ ನೀವು?
ಮೂಡ ಹಗರಣದ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಮಾಜಿ ನಿವೃತ್ತ ನ್ಯಾಯಾಧೀಶರಿಂದ ವಿಚಾರಣೆಗೆ ಈಗಾಗಲೇ ಆದೇಶ ಮಾಡಿದ್ದಾರೆ. ವಿಚಾರಣೆ ಆದ ನಂತರ ಹಾಲು ನೀರು ಎರಡೂ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿಯವರಿಗೆ, ಜನತಾ ಪಾರ್ಟಿ ಜನತಾ ದಳದವರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ಈ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ. ಆದ್ದರಿಂದ ಬೇರೆಯವ್ರ ಮೇಲೆ ಕಲ್ಲು ಹೊಡೆಯೋದಕ್ಕಿಂತ ಮೊದಲು ಅವರು ಗಾಜಿನ ಮನೆಯಲ್ಲಿದ್ದಾರೆ ಅಂತ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು.
ರಾಜ್ಯದಲ್ಲಿ ತಮ್ಮ ವಿರುದ್ಧ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇರುವ ಸಂದರ್ಭದಲ್ಲೇ ನಾಳೆ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿರುವ ಸಿಎಂ ನಡೆ ಅತ್ಯಂತ ಮಹತ್ವ ಪಡ್ಕೊಂಡಿದೆ. ವಾಲ್ಮೀಕಿ ಮೂಡಾ ಅಕ್ರಮ ಒಂದು ಭಾಗವಾದ್ರೆ ಮತ್ತೊಂದು ಕಡೆ ಎಸ್ಸಿ ಎಸ್ಟಿ ಹಣವನ್ನ ಸರ್ಕಾರ ಗ್ಯಾರಂಟಿಗಳಿಗೆ ಬಳಸಿದ ಬೆನ್ನಲ್ಲೇ ಈಗ ಹಿಂದುಳಿದ ವರ್ಗಗಳ ಸಮುದಾಯದ ಭವನ ಹಾಗೂ ಹಾಸ್ಟೆಲ್ಗಳ ನಿರ್ಮಾಣಕ್ಕೆ ಮಂಜೂರಾಗಿದ್ದ ಮುನ್ನೂರ ಹನ್ನೆರಡು ಕೋಟಿ ಹಣಕ್ಕೆ ಸರ್ಕಾರ ಕತ್ರಿ ಹಾಕಿದೆ. ಈ ಮೂಲಕ ಮತ್ತೊಂದು ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದೆ. Bureau report, news eighteen.